ಮಗು ಏನಾಗಿ ಕೆಳಗೆ ಈಗ ನೋಡ್ಬೇಕಾದ್ರೆ ಮಗುವಿನ ಮೇಲೆ ದಾಳಿ ಮಾಡಿರುತ್ತದೆ ಒಂದೆರಡು ನಾಯಿ ಕೂಡ. ಅದನ್ನ ಇದು ಇಲ್ಲಿ ಏನು ಮೊದಲನೇ ನಡೆದಂತ ಪ್ರಕರಣ ಏನು ಅಲ್ಲ. ಆತನ ಹತ್ರ ಹೋಗಿ ವಿಚಾರಿಸಿದರೆ ಅವನು ಕೂಡ ಒಂದು ಉಡಾಪೆಯ ಮಾತು, ಬೆದರಿಕೆ ಬೇರೆ ಆಗ್ತಾ ಇದ್ದಾನೆ ಸಾರ್ವಜನಿಕರಿಗೆ. ಎಷ್ಟೋ ಒಂದು 10, 20, 25 ನಾಯಿಯನ್ನು ಇಲ್ಲಿ ಸಾಕ್ತಾ ಇದ್ದಾರೆ. ಒಂದು ಮಾನವೀಯತೆ ನೆಲೆಯಿಂದ ಗ್ರಾಮ ಪಂಚಾಯತಿ ವತಿಯಿಂದ ಆ ಮಗುವಿಗೆ ಆಗಂತ ಖರ್ಚು ವೆಚ್ಚಗಳನ್ನು ಏನಿದೆಯೋ ಅದನ್ನ ಭರಿಸಬೇಕು.
ಜೋಗಟ್ಟೆ ಪಂಚಾಯತ್, ತೋಕೂರು ಗ್ರಾಮದ ಜೋಗಟ್ಟೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಮೈಂದಗುರಿ ಪ್ರದೇಶದಲ್ಲಿ ನಾಯಿಯ ಹಾವಳಿ ತುಂಬಾ ಇದೆ. ಅದರಿಂದಾಗಿ ಈಗಾಗಲೇ 2-3 ಮಕ್ಕಳಿಗೆ ಈಗಾಗಲೇ ನಾಯಿ ಕಚ್ಚಿದೆ. ಮತ್ತೆ ಎಲ್ಲ ರೀತಿಯಲ್ಲಿ ಅಂದ್ರೆ ದೊಡ್ಡವರಿಗೂ ಕೂಡ ಬಹಳ ಸಮಸ್ಯೆ ಆಗ್ತದೆ. ಇದಕ್ಕೆ ಈಗಾಗಲೇ ಅವರು ವಿವರಣೆ ನೀಡಿದ್ದಾರೆ ಹಂಸರ್ ಅವರು. ಇದಕ್ಕೆ ನೇರ ಹೊಣೆ ಪಂಚಾಯತ್ನ ಸದಸ್ಯರು ಇರ್ಬೋದು, ಪಂಚಾಯತ್ ಅಧ್ಯಕ್ಷರು ಇರ್ಬೋದು, ಎಲ್ಲರೂ ಇದಕ್ಕೆ ನೇರ ಹೊಣೆ ಆಗಿರ್ತಾರೆ. ಜನಪ್ರತಿನಿಧಿಗಳು ಕೂಡ ನೇರ ಹೊಣೆ ಇರ್ತಾರೆ. ಯಾಕಂದ್ರೆ ನಾಳೆ ಪ್ರಾಣಕ್ಕೆ ಕುತ್ತು ಬರ್ಬೋದು ಈ ನಾಯಿಯ ಇದರಿಂದ. ಅದಕ್ಕಾಗಿ ನಾಯಿಗೆ ಯಾರು ಆಹಾರ ಹಾಕ್ತಾರೆ ಅದಕ್ಕೆ ತಡೆ ಕೊಡ್ಬೇಕು. ಮತ್ತೆ ಅದನ್ನು ಈ ಪರಿಸರದಲ್ಲಿ ಆ ನಾಯಿಯ ಸಂಖ್ಯೆ ಹೆಚ್ಚಾಗುವ ಆಗದಾಗೆ ಎಲ್ಲರೂ ಈ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು. ಅದಕ್ಕಾಗಿ ನಾನು ಪಂಚಾಯತಿ ಮತ್ತು ಶಾಸಕರಿಗೆ ಎಲ್ಲ ಈ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ ನಾನು ವಿಶೇಷವಾಗಿ ನಮ್ಮ ಪರಿಸರದ ಜನರ ಪರವಾಗಿ ಮನವಿ ಮಾಡ್ತೇನೆ. ಈ ನಾಯಿಯ ಹಾವಳಿಯಿಂದ ನಮ್ಮನ್ನು ರಕ್ಷಣೆ ಮಾಡ್ಬೇಕಂತ ನಾನು ಕೇಳಿಕೊಳ್ತೇನೆ. ನೀಲಾಧರ್, ಮೈಂದಗುರಿ.
ವಹಿಸಬೇಕು. ಇಲ್ಲದ್ರೆ ಮಕ್ಕಳಿಗೆ ಇದೇ ತರ ದಾಳಿ ಮುಂದುವರಿತಾ ಇದೆ. ಇದಕ್ಕೆ ಕಾರಣ ಪಂಚಾಯತಿ ಆಗ್ತಾ ಇದೆ. ಪಂಚಾಯತಿ ಏನು ಒಂದು ಇದು ಇಲ್ಲ ಇಲ್ಲಿಗೆ. ಒಂದನೇ ವಾರ್ಡ್ ಗ್ರಾಮ ಇದು ಮೈಂದಗುರಿ. ಏನು ಬಂದು ನೋಡುವುದಿಲ್ಲ, ಮೆಂಬರ್ ಸಹ ಇಲ್ಲ. ಇದಕ್ಕೆ ಇಷ್ಟು ಹೊತ್ತಾಯ್ತು ಆಗಿ ಒಂದು ಏನು ಪರಿಹಾರ ಏನು ಇಲ್ಲ. ಬಂದು ನೋಡಿ ಒಂದು ಸಾಂತ್ವನ ಸಹ ಹೇಳೋದು ಯಾರು ಇಲ್ಲ ಇಲ್ಲಿ. ಆದ ಕಾರಣ ಪಂಚಾಯತ್ ಇದಕ್ಕೆ ಸೂಕ್ತ ಕ್ರಮ ವಹಿಸಬೇಕು. ಇದಕ್ಕೆ ಹೊಣೆ ಪಂಚಾಯತಿ, ಯಾರು ಅಲ್ಲ. ಮತ್ತೆ ಆದ ಕಾರಣ ಮಕ್ಕಳಿಗೆ ಈ ತರ ಆದ್ರೆ, ಮಕ್ಕಳು ಜಾಸ್ತಿ ಇದೆ ಇಲ್ಲಿ, ದೊಡ್ಡವರಿಗಿಂತ ಮಕ್ಕಳು ಜಾಸ್ತಿ ಇದೆ. ಮಕ್ಕಳು ತುಂಬಾ ಇದೆ ಇಲ್ಲಿ. ಪಾಪ ಚಿಕ್ಕ ಚಿಕ್ಕ ಮಕ್ಕಳು ಶಾಲೆ ಹೋಗುದು, ಅವ್ರು ಕೆಲ್ಸಕ್ಕೆ ಹೋಗ್ತಾರೆ. ಕೆಲವು ಹೊರ ಜಿಲ್ಲೆಯಿಂದ ಬಂದ ದುಡ್ಲಿಕ್ಕೆ ಬಂದವರಿದ್ದಾರೆ. ಅವರ ಮಕ್ಕಳು ಅವರು ಇದಕ್ಕೆ ಹೋಗುವಾಗ ಅವ್ರಿಗೆ ಸಹ ಇದಾಗ್ತಾ ಇದೆ. ಮಕ್ಕಳಿಗೆ ಏನ್ ಮಾಡುದು ಮತ್ತೆ ಈ ತರ ಆದ್ರೆ? ಒಂದು ಕಚ್ಚುದು ಹೌದು, ಆದ್ರೆ ಒಂದು ಇದರಲ್ಲಿ ಹಿಡ್ಕೊಂಡಿದ್ರೆ ಎಂತ ಮಾಡುದು? ಯಾರು ಹೊಣೆ? ಸತ್ರಂದ್ರೆ ಯಾರು ಹೊಣೆ? ಪಂಚಾಯತ್ ಹೊಣೆ ಆಗ್ತದೆ ಇದಕ್ಕೆ. ಪಂಚಾಯತ್ ಹೊಣೆ ಆಗ್ಬೇಕು. ತಕ್ಷಣ ಜಿಲ್ಲಾಡಳಿತ ಇದಕ್ಕೆ ಕ್ರಮ ವಹಿಸಬೇಕು. ಜಿಲ್ಲಾಡಳಿತ ಇದಕ್ಕೆ ಏನು ಇದುಂಟು ಕ್ರಮ ಅದರ ವಹಿಸಬೇಕು. ಮತ್ತೆ ಈ ತರ ಬೀದಿ ಹೇಳಿದ್ರು ನನಗೆ, ಇದು ಕೊಂಡೋಗ್ತಾ ಇದ್ದೇವೆ ನಾವು, ಅದು ತಂದು ಬಿಡ್ತಾರೆ. ನಾ ಹೇಳಿದೆ, ನೀವು ಕೊಂಡೋಗುದು ನಾವು ನೋಡ್ಲೇ ಇಲ್ಲ ಒಂದು ಸಲ ಸಹ, ಯಾರು ಕೊಂಡೋಗ್ಲಿಲ್ಲ. ಮತ್ತೆ ಇಲ್ಲಿ ಬಿಟ್ಟಿದ್ದೇನೆ ಅಂತ ಹೇಳ್ತೀರಾ? ಇದು ತುಂಬಾ ನಾಯಿ ಹೆಚ್ಚಾಗ್ತಾ ಇದೆ ಇಲ್ಲಿ, ಮಕ್ಕಳಿಗೆಲ್ಲ ಕಚ್ತಾ ಇದೆ. ಹೇಳುವಾಗ ಉಡಪೆ ಮಾತಾಡ್ತಾರೆ ನಮ್ಮ ಹತ್ರ. ಮತ್ತೆ ತಾಲೂಕ್ ಪಂಚಾಯತಿ ಮೆಂಬರ್ಗೆ ನಾ ಸಹ ಫೋನ್ ಮಾಡಿದೆ. ಅವರು ಹೇಳಿದ್ರು ಇದಕ್ಕೆ ಏನಾದ್ರೂ ಪರಿಹಾರ ನೋಡುವ ಅಂತ ಹೇಳಿದ್ರು ಅವರು. ಅದ ಮೇಲೆ ಇಲ್ಲಿ ತಿಂಡಿ ಹಾಕುದು ಜಾಸ್ತಿ ಆಗಿದೆ, ಮತ್ತೆ ಮಕ್ಕಳಿಗೆ ಓಡಾಡ್ಲಿಕ್ಕೆ ಸಹ ಇಲ್ಲಿ ಕಷ್ಟ ಆಗಿದೆ. ತಕ್ಷಣ ಗ್ರಾಮ ಪಂಚಾಯತ್ ಏನಾದ್ರೂ ಸೂಕ್ತ ಕ್ರಮ ಜರುಗಿಸಬೇಕು. ಹಂಸ ಅಂತ, ಮೈಂದಗುರಿ.
ಮಗುವಿನ ಮೇಲೆ ದಾಳಿ ಮಾಡಿರುತ್ತದೆ ಒಂದೆರಡು ನಾಯಿ ಕೂಡ. ಅದನ್ನ ಇದು ಇಲ್ಲಿ ಏನು ಮೊದಲನೇ ನಡೆದಂತ ಪ್ರಕರಣ ಏನು ಅಲ್ಲ. ಇಲ್ಲಿ ಇದಕ್ಕಿಂತ ಮೊದಲು ಒಂದು 2-3 ಜನರಿಗೆ ಕಚ್ಚಿ ದಾಳಿ ಮಾಡಿ ಆಗಿದೆ. ಇದರ ಬಗ್ಗೆ ಮೊನ್ನೆ ಕೂಡ ಒಂದು ತಿಂಗಳ ಮೊದಲು ಒಂದು ಚಿಕ್ಕ ಮಗುವಿಗೆ ಕೂಡ ದಾಳಿ ಮಾಡಿದೆ. ಈತ ನಿರಂತರವಾಗಿ ಬೀದಿ ನಾಯಿಯನ್ನು ಸಾಕ್ತಾ ಇದ್ದಾನೆ. ಬಿಸ್ಕೆಟ್ ಹಾಕಿ, ಊಟ ಹಾಕಿ ಎಲ್ಲ ಸಾಕ್ತಾ ಇದ್ದಾನೆ. ಆತನ ಹತ್ರ ಹೋಗಿ ವಿಚಾರಿಸಿದರೆ ಅವನು ಕೂಡ ಒಂದು ಉಡಾಪೆಯ ಮಾತು, ಬೆದರಿಕೆ ಬೇರೆ ಆಗ್ತಾ ಇದ್ದಾನೆ ಸಾರ್ವಜನಿಕರಿಗೆ. ನಾನು ಮಾಡ್ತಾ ಇರೋದು, ನೀವೇನು ಇದರ ಬಗ್ಗೆ ಮಾತಾಡ್ಬೇಕಾಗಿಲ್ಲ, ಈ ರೀತಿ ಮಾತಾಡ್ತಾ ಇದ್ದಾನೆ. ಅದಲ್ಲದೆ ಇಲ್ಲಿ ಇನ್ನೊಬ್ಬರು ಈ ಸಹೋದರಿ ಕೂಡ ನಾಯಿಗಳಿಗೆ ಬಿಸ್ಕಿಟ್ ಹಾಕುದು, ಊಟ ಹಾಕುದು ಇಂಥದೆಲ್ಲ ಮಾಡಿ ಸರಿ ಎಷ್ಟೋ ಒಂದು 10, 20, 25 ನಾಯಿಯನ್ನು ಇಲ್ಲಿ ಸಾಕ್ತಾ ಇದ್ದಾರೆ. ಇದರ ಬಗ್ಗೆ ಕೇಳೋಕೆ ಹೋದ್ರೆ ಇಲ್ಲಿ ಕೇಳೋಕೆ ಹೋದಂತವರ ಮೇಲೆ ಒಂದು ಉಡಾಪೆಯ ಮಾತನ್ನಾಡಿ ಜಗಳಕ್ಕೆ ಬರುವಂತದ್ದು ಈ ರೀತಿ ಮಾಡ್ತಾ ಇದ್ದಾರೆ. ಹಾಗೇನೆ ನಮ್ಮ ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಿಗೆ ಅಥವಾ ಅಲ್ಲಿಯ ಸ್ಥಳೀಯರಿಗೆ ಇದರ ಬಗ್ಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಇದುವರೆಗೂ ಒಂದು ಕ್ರಮ ಅಂತ ಏನು ಜರುಗಿಸಿಲ್ಲ. ಹೋದ್ರು ಅವರ ಬಗ್ಗೆ ನಿನ್ನೆ ಕೂಡ ಇಲ್ಲಿ ಏನಾಗಿದೆ ಘಟನೆ, ಆಗ ಮಗುವಿನ ದೊಡ್ಡಪ್ಪ ಹೋಗಿ ಮಾತಾಡಿದಾಗ ಅದು ನಾವು ತುಂಬಾ ಸಾರಿ ಇದು ಮಾಡಿದ್ದೇವೆ, ನಾಯಿಯನ್ನ ತಗೊಂಡು ಹೋಗ್ತಾರೆ, ಅವರು ಇಲ್ಲಿ ತಂದು ವಾಪಸ್ ಬಿಡ್ತಾರೆ, ಇದರ ಬಗ್ಗೆ ನಾವು ಏನ್ ಮಾಡಕ್ಕಾಗಲ್ಲ ಅಂತ ಅವರು ಕೂಡ ಒಂಥರ ಉಡಾಪೆಯ ಮಾತನ್ನ ಆಡುವಂಥದ್ದು. ಆದ್ದರಿಂದ ನಾವು ಹೇಳುವುದು ನಮ್ಮ ಬೇಡಿಕೆ ಇಷ್ಟೇ, ಇಲ್ಲಿ ನಿನ್ನೆ ಆದಂತಹ ಘಟನೆ ಏನಿದೆಯೋ ಈ ಮಗುವಿಗೆ ಹಾಗೂ ಇದಕ್ಕಿಂತ ಮೊದಲು ಒಂದು ಕಚ್ಚಿದಂತ ಮಗುವಿಗೆ ಒಂದು ಮಾನವೀಯತೆ ನೆಲೆಯಿಂದ ಗ್ರಾಮ ಪಂಚಾಯತಿ ವತಿಯಿಂದ ಆ ಮಗುವಿಗೆ ಆಗಂತ ಖರ್ಚು ವೆಚ್ಚಗಳನ್ನು ಏನಿದೆಯೋ ಅದನ್ನ ಭರಿಸಬೇಕು. ನಮ್ಮ Surathkal ಪರಿಸರ, ನಮ್ಮ ಸುರತ್ಕಲ್ನ ನಗರ ಪಾಲಿಕೆ ಹಾಗೂ ಇಲ್ಲಿಯ ಗ್ರಾಮ ಪಂಚಾಯತ್ ಎಲ್ಲರೂ ಒಂದು ಜಂಟಿಯಾಗಿ ಕಾರ್ಯನಿರ್ವಹಿಸಬೇಕು. ಇಲ್ಲಿಯ ಬೀದಿ ನಾಯಿಗೆ ಆದಷ್ಟು ಬೇಗ ಇಲ್ಲಿಂದ ಒಂದು ಕಡಿವಾಣ ಹಾಕಬೇಕಂತ ನಮ್ದು ಬೇಡಿಕೆ.